ಇನ್ನು ರಾಹುಲ್ ಗಾಂಧಿ ಪ್ರಕರಣ ಒಂದು ಕಡೆ ಆದರೆ ಭವಾನಿ ರೇವಣ್ಣ ಪ್ರಕರಣ ಕೂಡ ಈಗಾಗಲೇ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬರ್ತಾ ಇದೆ. ಭವಾನಿ ರೇವಣ್ಣಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಭವಾನಿ ರೇವಣ್ಣ ಅವರಿಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಇದರ ಅಪ್ಡೇಟ್ಸ್ ಕೂಡ ಬರ್ತಾ ಇದೆ. ಈಗ ಭವಾನಿ ರೇವಣ್ಣ ಪ್ರಕರಣದಲ್ಲಿ ಇನ್ಫ್ಯಾಕ್ಟ್ ಈಗಾಗಲೇ KR ನಗರ ಕಿಡ್ನಾಪ್ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಭವಾನಿ ರೇವಣ್ಣಗೆ ಈಗಾಗಲೇ ಜಾಮೀನು ಮಂಜೂರು ಮಾಡಿ ನ್ಯಾಯಾಲಯ ಆದೇಶ ನೀಡಿದೆ. ಇನ್ನೇನು ಕೆಲವೇ ದಿನಗಳ ಹಿಂದೆ ಆಂಟಿಸಿಪೇಟರಿ ಬೇಲ್ಗೆ ಮನವಿ ಮಾಡಿದ್ರು. ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಗಿತ್ತು. ಅದಾದ ಬಳಿಕ ವಿಚಾರಣೆಗೆ ಹಾಜರಾಗ್ತಾರಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಇತ್ತು. ಯಾಕೆಂದರೆ SIT ಅಧಿಕಾರಿಗಳು ನೋಟಿಸ್ ನೀಡಿ ವಿಚಾರಣೆಗೆ ಹಾಜರಾಗಿ ನಿಮ್ಮ ನಿವಾಸಕ್ಕೆ ಬಂದು ನಾವು ವಿಚಾರಣೆಯನ್ನು ಮಾಡ್ತೀವಿ ಅಂತ ಹೇಳಿದರು. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಭವಾನಿ ರೇವಣ್ಣ ಮಧ್ಯಂತರ ಜಾಮೀನು ನೀಡಲಾಗಿದೆ. ಈ ಒಂದು ಮಧ್ಯಂತರ ಜಾಮೀನಿಂದಾಗಿ ಸಹಜವಾಗಿ ಭವಾನಿ ರೇವಣ್ಣಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಯಾಕೆಂದರೆ ಈ ಪ್ರಕರಣದಲ್ಲಿ SIT ತನಿಖೆ ಆಗುತ್ತೆ, ತನಿಖೆ ಆದ ಬಳಿಕ ಮುಂದೇನಾಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿರಲಿಲ್ಲ. ಯಾಕೆಂದರೆ ಒಂದು ವೇಳೆ ತನಿಖೆಯಲ್ಲಿ ಎಲ್ಲ ಆಯಾಮವನ್ನು ಗಮನಿಸಿ ಒಂದು ವೇಳೆ ಅರೆಸ್ಟ್ ಮಾಡಬೇಕು ಅಂತ SIT ಏನಾದ್ರು ನಿರ್ಧಾರ ಮಾಡಿದರೆ ಆಗ ಅವರಿಗೆ ಸಂಕಷ್ಟ ಆಗುವಂಥ ಸಾಧ್ಯತೆ ಇತ್ತು. ಈ ಒಂದು ಪ್ರಕರಣದಲ್ಲಿ ಈಗ ಭವಾನಿ ರೇವಣ್ಣ ಅವರಿಗೆ ಮಧ್ಯಂತರ ಜಾಮೀನನ್ನು ಮಂಜೂರು ಮಾಡಲಾಗಿದೆ. ಭವಾನಿ ರೇವಣ್ಣಗೆ ಮಧ್ಯಂತರ ಜಾಮೀನು ಮಂಜೂರು
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ 50% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಾಡಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಅವರಿಗೆ ದೊಡ್ಡ ರಿಲೀಫ್ ಕೂಡ ಸಿಕ್ಕಿದೆ. ಹೀಗಾಗಿ SIT ತನಿಖೆ ಮಾಡಿದ್ರು ಕೂಡ ಅವರು ಅರೆಸ್ಟ್ ಮಾಡೋ ಹಾಗಿಲ್ಲ. ಹೀಗಾಗಿ ಈ ಒಂದು ಕಾರಣದಿಂದ ತನಿಖೆಯನ್ನು ಅವರು ಎದುರಿಸುವಂಥ ಸಾಧ್ಯತೆ ದಟ್ಟವಾಗಿದೆ. ಯಾಕೆಂದರೆ ಇದಕ್ಕೂ ಮೊದಲು ಆ್ಯಂಟಿಸಿಪೇಟರಿ ಬೇಲ್ಗೆ ಅವರು ಅರ್ಜಿಯನ್ನು ಹಾಕಿದರು. ಆಗ ಅದು ವಿಚಾರಣೆ ಆದಂಥ ಸಂದರ್ಭದಲ್ಲಿ ನಿರೀಕ್ಷಣಾ ಜಾಮೀನನ್ನು ನ್ಯಾಯಾಲಯ ವಜಾ ಮಾಡಿತ್ತು. ಅಂದರೆ ಅದನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಿರಾಕರಣೆ ಮಾಡಿತ್ತು. ಇನ್ಫ್ಯಾಕ್ಟ್ ಇದಾದ ಬಳಿಕ ಸಹಜವಾಗಿ ಸಾಕಷ್ಟು ಕುತೂಹಲ ಇತ್ತು, ಅಚ್ಚರಿ ಇತ್ತು, ಏನಾಗುತ್ತೆ, SIT ಏನಾದ್ರು ಅವರನ್ನು ವಿಚಾರಣೆ ಮಾಡಿ ಅರೆಸ್ಟ್ ಗಿರೆಸ್ಟ್ ಮಾಡುತ್ತಾ, ಈ ಥರದ್ದೆಲ್ಲ ಎಲ್ಲ ಆಯಾಮಗಳಲ್ಲೂ ಕೂಡ ಚರ್ಚೆ ಆಗ್ತಾಯಿತ್ತು. ಆದರೆ ಈಗ ಮಧ್ಯಂತರ ಜಾಮೀನು ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಭವಾನಿ ರೇವಣ್ಣ ಅವರಿಗೆ ದೊಡ್ಡ ರಿಲೀಫ್ ಸಿಕ್ಕಂತಾಗಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇದೆ. ಒಂದು ಕಡೆಗೆ ರಾಹುಲ್ ಗಾಂಧಿಗೆ ಜಾಮೀನು ಸಿಕ್ಕಿದ್ರೆ, ಇನ್ನು ಭವಾನಿ ರೇವಣ್ಣ ಅವರ ಪ್ರಕರಣ ಇದು ಬೇರೆ ಪ್ರಕರಣ. KR ನಗರ ಮಹಿಳೆ ಕಿಡ್ನಾಪ್ ಕೇಸ್ ಏನಿತ್ತು, ಆ ಕೇಸ್ಗೆ ಸಂಬಂಧಪಟ್ಟಂಥ ಪ್ರಕರಣ ಇದಾಗಿದೆ. ಈ ಪ್ರಕರಣದಲ್ಲಿ ಮಧ್ಯಂತರ ಜಾಮೀನನ್ನು ನೀಡಲಾಗಿದೆ. ಇದೇ ಕೇಸಿಗೆ ಸಂಬಂಧಪಟ್ಟಂತೆ SIT ನೋಟಿಸನ್ನು ಕೂಡ ನೀಡಿತ್ತು ಭವಾನಿ ರೇವಣ್ಣ ಅವರಿಗೆ. ನಿಮ್ಮ ನಿವಾಸಕ್ಕೆ ನಾವು ಬರ್ತೀವಿ, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ತಾವು ಅವೈಲಬಲ್ ಇರಬೇಕು, ಅದರ ನಡುವೆ ನಿಮ್ಮ ವಿಚಾರಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಆದರೆ ಆ SIT ನೋಟಿಸ್ಗೆ ಭವಾನಿ ರೇವಣ್ಣ ಬೇರೆ ರೀತಿಯಲ್ಲೇ ಉತ್ತರಿಸಿದರು. ಅದರ ಜೊತೆ ಜೊತೆಗೆ ಮಧ್ಯಂತರ ಜಾಮೀನು ಒಂದು ಕಡೆ, ಆದರೆ ನಿರೀಕ್ಷಣಾ ಜಾಮೀನನ್ನು ಕೂಡ ಮೊದಲು ಹಾಕಿದರು. ನಿರೀಕ್ಷಣಾ ಜಾಮೀನಿಗೆ ಕೋರ್ಟು ಅದನ್ನು ಮಾನ್ಯತೆ ನೀಡಲಿಲ್ಲ, ಅಂದರೆ ಮಧ್ಯಂತರ ಜಾಮೀನನ್ನು ಮಂಜೂರು ಮಾಡಲಿಲ್ಲ. ಈ ಕಾರಣಕ್ಕೋಸ್ಕರ ಅವರಿಗೆ ಸ್ವಲ್ಪ ಸಂಕಷ್ಟ ಆಗಿತ್ತು. ಒಂದು ವೇಳೆ SIT ತನಿಖೆಗೆ ಹಾಜರಾದರೆ ಬೇರೆ ಏನಾದರೂ ಪ್ರಾಬ್ಲಮ್ಗಳಾಗ್ಬೋದಾ ಅನ್ನುವಂಥ ಸಹಜವಾದಂಥ ಆತಂಕಗಳು ಅವರಲ್ಲಿತ್ತು. ಆದರೆ ಅಂತಿಮವಾಗಿ ಈಗ ಜಾಮೀನನ್ನು ಮಂಜೂರು ಮಾಡಲಾಗಿದೆ.
ಎಲ್ಲ ಪ್ರಕರಣವನ್ನು ಗಮನಿಸ್ತಾ ಇದ್ದರೆ ಹೆಚ್ಚೆಚ್ಚು ಕಾನೂನು ಕ್ರಮಗಳು ಒಂದು ಕಡೆಗೆ ಆದರೆ ಇದರ ಜೊತೆ ಜೊತೆಗೆ ಕೋರ್ಟ್ ಕಲಾಪಗಳು ಕೂಡ ಇವತ್ತಿನ ದಿನವನ್ನು ನೋಡ್ತಾರೆ. ರಾಜಕಾರಣಿಗಳಿಗೆ ತಕ್ಕ ಮಟ್ಟಿಗೆ ರಿಲೀಫ್ ಸಿಕ್ಕಂಥ ದಿನ. ಯಾಕಂದರೆ ಒಂದು ಕಡೆಗೆ ರಾಹುಲ್ ಗಾಂಧಿಗೆ 40% ಕಮಿಷನಲ್ಲಿ ಬೇಲ್ ಸಿಕ್ಕರೆ, ಮತ್ತೊಂದು ಕಡೆಗೆ ಈ KR ನಗರ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ.